ಹಲೋ ಗೈಸ್, ಅಫ್ಘಾನಿಸ್ತಾನ ವಿರುದ್ಧ ಘೋಷಣೆ ಆಯಿತು ಭಾರತ ಹೊಸ ಆರಂಭಿಕ ಜೋಡಿ. ಇನ್ನು ಈ ಜೋಡಿ ನೋಡಿ ಅಫ್ಘಾನಿಸ್ತಾನ ಕಣ್ಣೀರು ನೋಡ್ಬೋದು. ನಾಳೆಯಿಂದ ನಮ್ಮ ಟೀಮ್ ಇಂಡಿಯಾ ಇದೀಗ ಅಫ್ಘಾನ್ ವಿರುದ್ಧ T20 ಸರಣಿ ಆಡ್ತದೆ. ಅಂದರೆ ಮೊದಲ T20 ಪಂದ್ಯ ನಾಳೆ ಈಗ 7 ಗಂಟೆಗೆ ಸಾಯಂಕಾಲ ಮೊಹಾಲಿ ಅಂಗಳದಲ್ಲಿ ನಡೀತಿದೆ. ಈಗಾಗಲೇ ಈ ಒಂದು ಚರ್ಚೆ ಕೂಡ ಇದ್ದಾಗ ಎಲ್ಲ ಕಡೆ ಆಗ್ತಿದೆ. ಅಂದರೆ ಇದೀಗ ಟೀಮ್ ಇಂಡಿಯಾಗೆ ರೋಹಿತ್ ಜೊತೆ ಇನ್ನಿಂಗ್ಸ್ ಆರಂಭಿಸೋರು ಯಾರು ಎಂಬ ಪ್ರಶ್ನೆ ಈಗ ಎದ್ದಿದೆ. ಬಟ್ ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸೋರು ಇವರೇ ಅಂತ ಕೂಡ ಈಗ ಕನ್ಫರ್ಮೇಷನ್ ಸಿಕ್ಕಿದೆ. ರೋಹಿತ್ ಅವರ ಜೊತೆ ಯಾರು ಇನ್ನಿಂಗ್ಸ್ ಆರಂಭಿಸ್ತಾರೆ ಅಂತ ಕೇಳಿದರೆ ನೋಡ್ಬೋದು. ಇನ್ನು ಹೊಡಿಬಡಿ ಆಟಗಾರ, ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಅಂತ ಹೇಳ್ಬೋದು. ಇನ್ನು Yashaswi jaiswal ಅವರು ರೋಹಿತ್ ಜೊತೆ ಇನ್ನಿಂಗ್ಸ್ ಆರಂಭಿಸುವ ಎಲ್ಲ ಸಾಧ್ಯತೆ ಇದೆ. ಇದೀಗ ಕನ್ಫರ್ಮೇಷನ್ ಕೂಡ ಸಿಕ್ಕಿದೆ. ಬಟ್ ನಾಳೆ ಏನಾಗುತ್ತಂತ ಕಾದು ನೋಡಬೇಕು. ಬಟ್ ಇವರೇ ಬರ್ತಾರಾ ಅಥವಾ Shubaman gill ಕೂಡ ಒಂದು ಆಪ್ಷನ್ ಇದೆ. ಹೀಗಾಗಿ ಈ ಇಬ್ಬರಲ್ಲಿ ಒಬ್ಬರು ನಮ್ಮ ತಂಡಕ್ಕೆ ಈಗ ರೋಹಿತ್ ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸೋದು ಪಕ್ಕ ಅಂತ ಹೇಳ್ಬೋದು. ವೀಕ್ಷಕರೇ, ಇನ್ನು ಈ ಒಂದು ಮಾಹಿತಿ ಏನಪ್ಪ ಅಂದರೆ ಈಗ ನಮಗೆ ಸಿಕ್ಕಿದೆ. ಬಟ್ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಏನಪ್ಪ ಅಂದರೆ ರೋಹಿತ್ ಜೊತೆ ಯಾರು ನಮ್ಮ ಟೀಮ್ ಇಂಡಿಯಾಗೆ ಇನ್ನಿಂಗ್ಸ್ ಆರಂಭಿಸಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.